ಬಡಿ ಶಾವಿಗೆ ಬಜ್ಜಿ ಇನ್ನೊಂದ.
ಮತ್ತಿನ್ಯಾಕ್ತಾರೆ ಎಬಸ ಎಬಸ.
ಯಾವ ಸರಿ ಸರ?
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಬರತಾಳ ನನ್ನ ಹುಡುಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ನತಿದಿರಲ್ಲ ಕೋಲಾರದ ಮೀನ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳದಂಗ ಚಿನ್ನ ನತಿದಿರಲ್ಲ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾಡಿ ಕರೆ ಹೇಳ ನೀನ, ಮುತ್ತಿನೊಳಗ ಮೆತ್ತಗ ಮಾಡಿ ಕರೆ ಹೇಳ ನೀನ, ಬರತಿಯಲ್ಲ ಬೆನ್ನ.
ತರವಲ್ಲತ್ತಾಗಿ ನಿನ್ನ ತಂಬೂರೇಶ್ವರ,
ಪರದೆ ಬಾರಿಸದಿರ ತಂಬೂರಿ, ತರವಲ್ಲ ನಿನ್ನ ತಂಬೂರೀಶ್ವರ, ಪರದೆ ಬಾರಿಸದಿರ ತಂಬೂರಿ.
ನಿನ್ನ
ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ, ಪರದೆ ಬಾರಿಸದಿರು ತಂಬೂರಿ, ಪರದೆ ಬಾರಿಸದಿರು ತಂಬೂರಿ.
ಸಂಗೀತದ ಸಂಗೀತದ ತರವಲ್ಲದಿರೋ ತಂಬೂರಿ. ಏನ್ವಾ ಮಗಳ ಮಲ್ಲವ್ವ, ಹಿಂಗ ಯಾಕೆ ನಿಂತಿದೆ ಹಿಂಗ?
ಅಲ್ಲವ ಹಿಂಗ್ಯಾಕ್ ಬಿದ್ದಾವ ನಿನ್ನ ಹಣ್ಣ? ಅಲ್ಲ ಹಿಂಗ್ಯಾಕ ಆಗ್ಯಾವ ನಿನ್ನ ಕಣ್ಣು? ಯಾಕ ನಿಂತ್ಗೆಟ್ಟಿದ್ದೇನೆ ಅವ್ವ? ಅಲ್ಲವ ಈ ರಸಪೂರಿತ ಹಣ್ಣಿಗೆ ತುಂಬೆ ಐತಿಲ್ಲ, ಮಣ್ಣು ಐತೈತಿ ತುಂಬಾ ಹಿಂದ ಮುಂದ ಕೂಡ್ಯ. ಅಲ್ವಾ ದಡಗಿನ ತೆಗಿ ನಿಮ್ಮ ಅಪ್ಪ ಬಂದಾನತ್ತೆ, ಕಣ್ಣು ತೆಗಿ ಒಂದಿಟ್ಟ.
ಅದು ಇದು ಐತ್ರಿಪ್ಪ.
ಹೂ ಅದು ಇದು ಇದು ಅದು ಯವ್ವ ಇದನ್ನ ಹಿಂಗ ಅನ್ಕೋತ ನಿಂತಂದ್ರ ಆ ಮಗ ಅದಾನಲ್ಲ, ಆ ಮಗ ಅದಾನ ಅವ ಹಿಂಗ ಬಾಯಿ ತಕೊಂಡ್ ನಿಂತಂದ್ರ ತುಪ್ಪ ಹಾಕಂಗಿಲ್ಲ ಅವ, ಮಜ್ಜಿಗೆ ಸಾರು ಹಾಕ್ತಾನ, ಬಾಯಾಗ ಬಿಡ್ತಾನವ.
ಏನ್ ಮಾಡ್ತಾನ? ಇಲ್ಲಳೆಯಪ್ಪ, ಸಾರ ಇಲ್ಲ ಅವನ ಹತ್ರ ಮಜ್ಜಿಗೆ ಸಾರ ಬರ್ತೈತಿ.
ಅಟ್ಟ ಬಾಯಿ ಮುಚ್ಕೋದಿಲ್ಲವ.
ರೀ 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 ಏ ಲಿಂಗವಂತರ.
ಲೇ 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 ಮಗನ, ಆ ದನಗಳು ಹಗ್ಗ ತಿಂದ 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 ಕಿರದ ಮಾಡಿರ್ತಾವು, ಹಂಗ ಅಕ್ಷರ ತಿಂದ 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 ಇಟ್ಟ ಮಾಡಾಕತ್ತಿಲ್ಲ ಮಗನ. ಏ ಮಗನ, ಆದ ಅಕ್ಷರ ತಿನ್ನದ ಚೆನ್ನಾಗಿ ಹೇಳಲಿ ಮಗನ, ನನ್ನ ಹೆಸರು ಶಂಭೋಲಿಂಗ ಅಂತ ಕರೀಲಿ ಮಗನ.
ಈ ಕಡೆ ಬಂದು ನಿಂದ್ರಿ ಪಾಪ.
ಕಿಣಲ್ಲ ಮ್ಯಾಲ ಹೆಣ್ಣಲ್ಲ ಬಡಿಸಿ ಹೋಗಬೇಡ ಹುಡುಗಿ ನನ್ನ ತಲೆ ಕೆಡಿಸಿ, ತೂತಿನ ದಾಸಿ ಕೊಡಬಾರ ಬೇಸಿ ಬೇಸಿ, ತೂತಿನ ದಾಸಿ ಕೊಡಬಾರ.
ದೋಸಿ ಕೊಡಬಾರ ಬೇಸಿ ಬೇಸಿ, ಹಿನಾಲ ಮ್ಯಾಲ ಹಿನಾಲ ಮ್ಯಾಲ ಹೆನಾಲ ಬಡಿಸಿ, ಹೋಗಬೇಡ ಹುಡುಗಿ ನನ್ನ ತಲೆ ಕೆಡಿಸಿ, ತೂತಿನ ದ್ವಾಸಿ ಕೊಡಬಾರ ಬೇಸಿ ಬೇಸಿ, ತೂತಿನ ದ್ವಾಸಿ ಕೊಡಬಾರ ಬೇಸಿ.
ನಡುವು.
ಲೇ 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 ಸಿದ್ಧ, ಏನ್ ನಡ್ಸಿದ್ಲೇ ಮಗನ ಗದ್ಲ ಅಂತೀನ.
ನಾ ಏನಿಲ್ಲಪ್ಪ, ಗಪ್ ನಿಂತೀನಿ, ಅದ ಬಂದು ಬಿದ್ದೈತಿ ಇಲ್ಲಿ.
ಯಾಕಲೇ ತಮ್ಮ? ಅಲ್ಲ ಕಲ್ಲೋಳ ಕಡೆ ಹೋಗ್ಬೇಕು ನಿನ್ನ ಸವಾರಿ, ಇಲ್ಲದಕ್ಕ ಮಧ್ಯೆ ಮಾಡಿ ಪೂಲ್ ಕಡೆ ಹೋಗ್ಬೇಕು ನಿನ್ನ ಸವಾರಿ, ಇತ್ಲಾಗ ಯಾಕೆ ಬತ್ತಲೇ ತಮ್ಮ ನಿನ್ನ ಸವಾರಿ ಅಂತನ?
ಈ ಕಡೆನ ಹೋಗೈತ್ರಿ ಜವಾರಿ ಮಣಕ್ರಿ, ಅದನ್ನ ಹುಡುಕೋತ ಬಂದಿನ್ರಿ ನಾ ತಯಾರಾಗ್ರಿ ತಯಾರಾಗ. ಹೌದ್ರಿ, ಇದನ್ನ ಯಾವ್ದಾರ ಇವ್ರಿ.
ಇವರ ಅಲ್ಲಲ್ಲೇ ನೀವು ಊರಾಗದಿಲ್ಲ ತಮ್ಮ, ಈ ಊರ ಆ ಊರ ಆ ಊರ ಅಂತ ಕೇಳ್ತಿಲ್ಲ.
ಹಾ
ಅಲ್ಲಲ್ಲೇ ಈಕೆ ನನ್ನ ಕಾಸ ಕಾಸ ನನ್ನ ಮುದ್ದಿನ ಮಗಳ, ನನ್ನ ಕಾಸ ಕಾಸ ನನ್ನ ಹೆಂಡತಿ ಹೊಟ್ಟೆಲಿ ಹುಟ್ಟಿದ ಜೆರಾಕ್ಸ್ ಕಾಪಿಲೇ ಮಗನ ನನ್ನ ಮಗಳ.
ಹೌದೌದು ಹೌದು ಹೌದ್ರಿ, ಕಾಸ ಕಾಸ ನಮ್ಮವ್ವ ಬಸರಾಗಿ ನನ್ನ ಹಡ್ದಾಳ್ರಿ.
ಅಂದಂಗ ಇದನ್ನ ಯಾವ್ದಾರ ಕೆಲ್ಸಕ್ಕೆ ಹಚ್ಚಿರಿ ಅನ್ರಿ.
ಬಾರ್ಲೇ ತಮ್ಮ, ಕೆಲಸ ಕೇಳಾಕತ್ತಿದೆ ಯಾಕೆದ ಯಾಕ? ಅಲ್ಲಲೇ ತಮ್ಮ ಕೇಳಿಲ್ಲ ಹೇಳ್ತಾನ, ಸಂಕೇಶ್ವರಕ್ಕೆ ಸುಣ್ಣ ಮಾರ ಕಚ್ಕೊಟ್ಟಿದ್ದೀನಿ, ನಿಮ್ಮಂಥವ್ರ ಹೆಗಲ ಮ್ಯಾಲ ಕೈ ಹಾಕಿ ಬಗಲ್ ಹರ್ಕೊಂಡು ಮನೆಗೆ ಬಂದಳ.
ಹಾ ಹಾ
ಹಂಗ ಬೈಲೊಂಗಲಕ್ಕೆ ಬದ್ನಿಕಾಯಿ ಮಾರಕ್ಕೆ ಹಚ್ಕೊಟ್ಟಿದ್ನ, ಅಲ್ಲಿಯೂ ಬಗಲ ಹೆಗಲ ಮ್ಯಾಲ ಕೈ ಹಾಕ್ಯ ನಿನ್ನಂತಾರ ಬಗಲ್ ಹರ್ಕೊಂಡು ಮನೆಗೆ ಬಂದಳ. ಇದು ಯಾವುದೂ ಬ್ಯಾಡ ಅಂತೇಳಿ ನಮ್ಮೂರ ಸಂತ್ಯಾಗ ನಮ್ಮ ಬಾರಿಕಾಯಿ ಮಾರಾಕ ಹಚ್ಕೊಟ್ಟಿದ್ನೆ. ಆ ಸಂತ್ಯಾಗ ನಿಮ್ಮಂಥವ್ರು ಅಲ್ಲಿ ಕನ್ನಡ ಸಾಲಿ ತೇಕ ನಿಂತ್ಕೊಂಡ ಜೋಲ ಸುರ್ಸ್ಕೊತ ನಿಂತಿದ್ರು ನಾಯಿಗತೆ. ಇದು ನೋಡಿ ಇದು ನೋಡಿ ನನ್ನ ಮಗಳ ಏನು ಮಾಡ್ತು, ನಿಮ್ಮಂತಾರ ಕಾಲಾಗ ಸಾಕತ್ತೇಳಿ ಅವನ್ನೆಲ್ಲ ಗಾಟ್ರ ಸುರಿ ಸುರಿ ಮಣಿಗೆ ಬಂದು ಕುಂತಳ.
ಯಪ್
ಹಿಂಗಾಗಿ ಹಿಂಗ ನಾ ಬರುತ್ತಾಗ ಬಸ್ ಸ್ಟ್ಯಾಂಡ್ದಾಗ ಬರ್ತನ್ಯಾಗ ನನ್ನ ದಾಡಿ ಮಾಡಾಕ ಚನಬಸ್ಸು ಮಣಿಗೆ ಬಂದಿದ್ದ. ನನ್ನ ದಾಡಿ ಮಾಡೋತ್ನ್ಯಾಗ ಚನಬಸ್ಸು ದಾಡಿ ದಾಡಿ ಹರ್ಕೊಂಡು ಮಣಿಗೆ ಹೋಗ್ಬಿಟ್ಟು ಒಳಗೆ ಹೋಗಿ ಕುಂತು ಬಿಟ್ಟಳ. ಅದಕ್ಕಾಗಿ ಈಗ ಬ್ಯಾಡ ಅಂತೇಳಿ ರುದ್ರಾಕ್ಷಿ ಸರ ಒಂದು ಕೊಟ್ಟ ಎಂಟತ್ತನ ಪಡಿ ಮ್ಯಾಲ ಜಪ ಮಾಡಕ್ಕೆ ಹಚ್ಚಿಬಿಟ್ಟೆ ನೋಡ್ಲೆ ತಮ್ಮ.
ಯಪ್ಪ ತೆಗಿಬೇಡ ನನ್ನ ಮರ್ಯಾದಿ.
ತೆಗ್ಯಾಂಗಿಲ್ವಾ ನನ್ನ ಮಗಳು, ತೆಗ್ಯಾಂಗಿಲ್ಲ ನಿನ್ನ ಮರ್ಯಾದೆ.
ಮತ್ತೆಲ್ಲ ತಗದು ಹೊರಗ ಇಡಾಕತ್ತಿ.
ಮುತ್ವಾರವ್ವ ಒಂದಿಟ ಬಾಯಿ, ಮುತ್ವಾರವ್ವ ಒಂದಿಟ ಬಾಯಿ. ಹಂಗಿದ್ರ ಈ ಹಣ್ಣೆಲ್ಲ ತುಂಬಿಕೋ, ಈ ಮಕ್ಕಳ ಕಣ್ಣು ನಿನ್ನ ಮ್ಯಾಲ ಬೆತ್ತ ಹಿಂಗೋ ಹಂಗೋ ಹಿಂಗೋ ಈ ಮಾಸ್ತರ್ ಈ ಕೂತಾರ್ದೆಲ್ಲ ಕಣ್ಣು ಬೆತ್ತ ನಿನ್ನ ಮ್ಯಾಲ ತುಂಬ್ಕೊ ನಡೀನ ಮನೆ ಕಡೆ ರಣ್ಣ ಒಂದು ಹೊಡಿರಣ್ಣ.
ಯಪ್ಪ ಮನೆಗೆ ಹೋಗ್ಲಾ?
ಹಾ ಹೋಗೋಣ ಯವ್ವ.
ಮನೆಗೆ ಹೋಗ್ಬೇಕಾ?
ಹ್ಞೂ ಮತ್ತೆ ಎಲ್ಲಿ ಕಸ ತೆಗಿಯಕ್ಕೆ ಹೋಗಿದ್ದೆವ ಈ ಎಳೆದಾಗ.
ಏ ಡ್ರೈವರ ನೀ ನನ್ನ ಲವರ, ಏ ಡ್ರೈವರ ನೀ ನನ್ನ ಲವರ, ದೇಶ ತಿರುಗಿ ಬರೋ ನನ್ನ ಸಾಹುಕಾರ, ದೇಶ ತಿರುಗಿ ಬರೋ ನನ್ನ ಸಾಹುಕಾರ, ನೀ ನನ್ನ ಡ್ರೈವರ್ ಮಾವ, ಡ್ರೈವರ್ ಮಾವ.
ಬಾ ಬಾ ಆಯ್ತು ಸುಬಾಯಿ.
ನೀ ನಡಿಯೋ,
ಅಪ್ಪಾಜಿ ಪಾಪಾವ್ ಕಮ್.
ನೀ ನಡಿಯೋದು.
ಬನ್ನಿ ಯವ್ವ ಹೇಳ.
ಯಪ್ಪ ನೀವು ಸ್ವಲ್ಪ ಮುಂದೋಗ, ನಾನು ನಿನ್ನಿಂದ ಬರ್ತೀನಿ.
ಹಾಂ ಹ್ಞೂ ಎಲ್ಲಿಂದ ಬರ್ತೇವ? ನನಗೆ ಯಾಕೋ ಡೌಟ್ ಆಗಾಕೈತೈತಿ.
ಡೌಟ್ ಬರಬೇಡ, ಹೋಲೇನಿ ಹೋಗಿಪ್ಪ.
ಹೋಗ್ಲ್ಯಾ? ಬಾರ ಯವ್ವ ದೌಡ ಮನೆ ಕಡೆ ಬಂದು ಬಿಡವ, ಬಂದು ಬಿಡು.
ಬರ್ತೀನಿ ನಡಿ, ಬರ್ತೀನಿ ನಡಿ.
ಮಲ್ಲುವ ಮಲ್ಲು ಒಂದು ಮಾತು ಕೇತ್ ನಾ ಏನು ತಪ್ಪು ತಿಳ್ಕೊಬೇಡ.
ಏನು ಇಲ್ಲ ಹೇಳ್ರಿ.
ದೊಡ್ಡ ಕೇಗಿದೇನ
ಇನ್ನ ಇಲ್ಲ, ಬರೋ ಅಮಾಸಿ ದೊಡ್ಡಕ್ಕೆ ಹಾಕಿನ ಗುಡಿಗೆ ಎಬ್ಸಕ್ ಬಾ.
ತೊಗೊಂಬರೋಣ್ರಪ್ಪ ಹೂವ.
ಆ ಇನ್ ಮೇಲೆ ದೊಡ್ಡಕ್ಕೆ ಹಾಕಿ.
ಹೊಡಿ ಹೊಡಿ ಚಾವ್ಗೆ ಮಜ್ಜಿಗೆ ಜರ್ತಾ ಜರ್.
ರೊಕ್ಕ ಅಂತ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ.
ಆನೆ ಮಾಡಿ ಆನೆ ಮಾಡಿ ಹೇಳ್ತೀನಿ ಗೆಳತಿ ನಿನ್ನ ಚಾಲಿ ಸುಮಾರೈತಿ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಹಾದ್ಯಾಗ. ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ. ಆನೆ ಮಾಡಿ ಆನೆ ಮಾಡಿ ಹೇಳ್ತೀನಿ ಗೆಳತಿ ನಿನ್ನ ಚಾಲಿ ಸುಮಾರು. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಹಾದ್ಯಾಗ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದಿ ನಡು ಬೀದ್ಯಾಗ. ಸುಮ್ಮನಿದ್ದವನ ತಲೆಯ ಕೆಡಿಸಿದ ಬ್ಯಾರೆದವನ ಕೂಡ ತಿರ್ಗಾಕತ್ತಿದೆ. ಸುಮ್ಮನಿದ್ದವನ ತಲೆಯ ಕೆಡಿಸಿದ ರೊಕ್ಕಿದ್ದು ಕೂಡ ತಿರ್ಗಾಕದಿ. ನನಗ ಹುಕ್ಕಿ ನನಗ ಹುಕ್ಕಿದಂಗ ಗೆಳತಿ ಅವನೇನು ಹುಕ್ಕಿದ ಹೊಟ್ಟಿಯನ ಅವನ ಕರ್ನ್ಯಾಗ, ಅವನಿಗೆ ನೀ ಇಟ್ಟಿಯನ ಹೂವ ಕಿವಿಯಾಗ. ಹೊಟ್ಟಿಯನ ಅವನ ಕರ್ನ್ಯಾಗ, ಅವನಿಗೆ ನೀ ಇಟ್ಟಿಯನ ಹೂವ ಕಿವಿಯಾಗ.
ಶರಣ ತಂದಲೇ ನನ್ನ ಪ್ರೀತಿಗೆ ಮರಣ.
ನಾ ಮಾಡಿಲ್ಲೇ ಮಗನ ನಿನಗೆ ತೊಡಕ, ಮೊದಲು ಹುಡುಕು ಈ ಥರ ತೊಡಕ, ನಾ ಹಾಕ್ತೇನೆ ಅವಳಿಗೆ ಬಾರಿ ಕಡಕ.
ತೆಗಿಬೇಡಲೇ ಡಾಕ್ಟ್ರ, ನೀನು ಹಳೆ ಸೂಜಿ ಅಲ್ಲಲೇ. ನಿನಗಿಂತ ಮೊದಲು ನಾದನ್ಲೇ ಅವ್ರಿಗೆ ಮಾಜಿ ಇದ್ರಲೇ ಮಾಜಿ.
ಏ ಏ ಏ ಅದು ನನ್ನ ಪೇಷಂಟ್ ಲೇ ಮಗನ, ಅದು ನನ್ನ ಪೇಷಂಟ್.
ಹಂಗಾರ ಹುಡ್ಗ ನಂದನಿಂದ ದೋಸ್ತಿ ಆಗಲಿ ಮೊದಲ ನಡಿ ಹೋಗುನು.
ಅವತ್ತಿಂತ ನಡಿ ಹಂಗಾರ.
ಹಾರಿ ಹೊಂಟೈತಿ ನೋಡ ನನ್ನ ಪಾರಿವಾಳ, ಹಾರಿ ಹೊಂಟೈತಿ ನೋಡ ನನ್ನ ಪಾರಿವಾಳ, ರಾತ್ರಿ ಹಗಲಿ ತಿಂದಿಲ್ಲ ಕೋಳ,
ರಾತ್ರಿ ಹಗಲಿ ತಿಂದ ತಿಂದಿಲ್ಲ ಕೂಳ.
ರಾತ್ರಿ ಹಗಲಿ ತಿಂದಿಲ್ದ ನಿಂದಿಲ್ಲ ಕೋಳ. ಪಾರಿವಾಳ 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 ಹಾರಿ ಹೋತು ನನ್ನ ಪ್ರೀತಿ ಪಾರಿವಾಳ.
ಪರಿವಾಳ.
ನಡ್ಲೆ ತಮ್ಮ ರಾಮಣ್ಣ ತಿಗಡಿ ನಮ್ಮ ಅಣ್ಣನವರು ನನ್ನ ಕಲಿಯಕ್ಕೆ ಒಂದು ನೂರು ರೂಪಾಯಿ ಕೊಟ್ಟಿರ್ತಾರೆ. ಪುಂಡ್ಲಿಕ್ ಕಂಡಕ್ಟರ್ ಹಿರಟ್ಟಿ ಅವರು ಎರಡು ನೂರು ರೂಪಾಯಿ ಕೊಟ್ಟಿರ್ತಾರೆ. ಪುಂಡ್ಲಿಕ್ ಕರೆಯಣ್ಣವರು ನನ್ನ ಆತ್ಮೀಯ ಗೆಳೆಯ, ಅವನು ನನಗೆ ಎರಡು ನೂರು ರೂಪಾಯಿ. ಅವ್ರು ನನಗೆ ತುಂಬ ರೀತಿಯಿಂದ ಕಂಪ್ನಿಯವ್ರ ಮುಂದೆ ಸ್ವೀಕರಿಸುವ ಏನಂತೆ.